ನೈತಿಕ ರಾಜಕಾರಣದ ಹೊಣೆ ಹೊತ್ತು ಕೆಆರ್ಪೇಟೆ ಜನಧ್ವನಿಯಾಗುತ್ತಿದೆ ಯುವ ಮಾದರಿ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಜನರ ಸಮಸ್ಯೆಯನ್ನ ಕಂಡು ರಾಜಕೀಯಕ್ಕೆ ಬಡ ಜೀವ ಎಂಟ್ರಿ. ಹಣ ಹಂಚಲ್ಲ, ಗುಣ ಹಂಚ್ತೀನಿ ಎಂಬ ಧ್ಯೇಯ ವಾಕ್ಯದ ಸಂಕಲ್ಪ ಹೊತ್ತ ಚಂದನ್ ಗೌಡ. ಅವಮಾನ ಸನ್ಮಾನ ಎದುರಿಸುತ್ತಾ ಮುನ್ನಡೆದ ಯುವ ಮಾದರಿಯ ಚಂದನ್ ಗೌಡ ಕೆ. ನೇರ ದಿಟ್ಟ ನುಡಿಗಳ ಮೂಲಕ ಜನರ ಮನಗೆದ್ದು ಮಾದರಿಯಾದ ಯುವ ಪಡೆ. ಕೆಆರ್ಪೇಟೆಯ ಪಕ್ಷೇತರ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಯಂಗ್ ಪೋರನ ಎಂಟ್ರಿ. ಜನರ ಆಶೀರ್ವಾದದಿಂದ ರಾಜಕೀಯದಲ್ಲಿ ಗೆದ್ದು ಬೀಗುತ್ತಾ ಚಂದನ್ ಜನಧ್ವನಿ. ಜನ ಮನ್ನಣೆ ಪಡೆದ ಯಂಗ್ ಪೋರನ ನೈತಿಕ ರಾಜಕಾರಣ. ವೀಕ್ಷಿಸಿ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಿಮ್ಮ ಯುಕೆ ನೈನ್ ಕನ್ನಡ ಸುದ್ದಿವಾಹಿನಿಯಲ್ಲಿ.
ಎಲ್ಲ ಈ ಸಾಯಂಕಾಲದ ಹೊತ್ತಿಗೆ ಮನೆಗೆ ಬರ್ಬೇಕು ನೀನು ಅಂದಿದ್ಕು ಓಡ್ ಬಂದಿದ್ದೀನಿ, ನಿನಗೆ ಕರ್ಸ್ಕೊಂಡ ಕಣೆ ಭಗವಂತ.